The Kolar times Kannada ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆಯಲ್ಲಿ ಐಎಎಸ್, ಕೆಎಎಸ್ ತರಬೇತಿ ಕೇಂದ್ರ ಪ್ರಾರಂಭ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹೇಳಿಕೆ. ಅವರು ಪಟ್ಟಣದಲ್ಲಿ ತಾಲೂಕು ಆಡಳಿತ ಹಾಗೂ ಶಿಕ್ಷಕರ ಸಂಘದಿಂದ ಹಮ್ಮಿಕೊಂಡಿದ್ದ ಶಿಕ್ಷಕರ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿ, ಈ ವರ್ಷದಿಂದ ಎಸ್ಎನ್ ರೆಸಾರ್ಟ್‌ನಲ್ಲಿ ಕೆಎಎಸ್, ಐಎಎಸ್ ಕೋಚಿಂಗ್ ಸೆಂಟರ್ ಆರಂಭಿಸುವ ಮೂಲಕ ಕ್ಷೇತ್ರದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಲಾಗುವುದು ಎಂದು ಹೇಳಿದರು. ತಾಲೂಕಿನಲ್ಲಿ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ಕೆಎಎಸ್, ಐಎಎಸ್ ಕೋಚಿಂಗ್‌ಗಾಗಿ ಬೆಂಗಳೂರಿಗೆ ಹೋಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲೇ ಕೋಚಿಂಗ್ ಸೆಂಟರ್ ತೆರೆದು ಈ ವರ್ಷವೇ ತರಬೇತಿ ತರಗತಿಗಳನ್ನು ಆರಂಭಿಸಲಾಗುವುದು ಎಂದರು. ವರದಿ: ಸಲೀಂ ಪಾಷಾ.
ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿರತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳಿಗೆ ಆ ಭಗವಂತ ಒಳ್ಳೆಯ ಆರೋಗ್ಯ.
ನೀವೆಲ್ಲ ಬರೆದು ನೀವೆಲ್ಲ ಶಿಕ್ಷಕ ಬಂಧುಗಳು ಒಟ್ಟಾಗಿ ಸೇರ್ತೀವಿ. ಈ ಸಮಯದಲ್ಲಿ ಸಮಾಗಮ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ಸಮಾಗಮದಲ್ಲಿ ತಾವೆಲ್ಲ ಕೂಡ ತಮ್ಮ ಅನುಭವಗಳನ್ನ, ತಮ್ಮ ವೃತ್ತಿಯಲ್ಲಿ ಪಡೆದಿರ್ತಕ್ಕಂಥ ಅನುಭವವನ್ನ, ಯಶಸ್ಸನ್ನ ತಾವೆಲ್ಲ ಕೂಡ ಬಿಡಿ ಬಿಡಿಯಾಗಿ ಹೇಳ್ಕೊಳ್ಳಿಕ್ಕೆ, ಹಂಚ್ಕೊಳ್ಳಿಕ್ಕೆ ಉತ್ತಮ ವೇದಿಕೆ ನಾನಾದರೂ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ತಾಯಿ ಮಾತೆ ಸಾವಿತ್ರಿಬಾಯಿ ಗಲೆ. ಬಹುಶಃ ಈ ಹೆಣ್ಣು ಮಕ್ಕಳು ಏನಾದರೂ ಕೂಡ ಈ ಹೆಣ್ಣು ಮಕ್ಕಳು ಇವತ್ತು ವಿದ್ಯಾದಾನವನ್ನು ಮಾಡ್ತಾ ಇದ್ದಾರೆ ಅಂದರೆ ಇವರಿಗೆ ಪ್ರೇರಣೆ ತಾಯಿ ಮಾತೆ ಸಾವಿತ್ರಿಬಾಯಿ ಗಲೆ ಅವರು.